ಹಾಯ್ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕರ್ನಾಟಕ ಪೊಲೀಸ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಕರ್ನಾಟಕದ ಪ್ರಮುಖ ಜಲಪಾತಗಳು ಬಗ್ಗೆ ತಿಳಿಯೋಣ ಬನ್ನಿ. ಇದು ಯಾವ ನದಿಗೆ ಸೃಷ್ಟಿಯಾಗಿದೆ ಮತ್ತು ಯಾವ ಜಿಲ್ಲೆಗಳಲ್ಲಿ ಕಂಡುಬರುತ್ತದೆ ಎಂಬ ಮಾಹಿತಿಯಾಗಿರುತ್ತದೆ. ಮೊದಲನೇ ಜಲಪಾತ ಜೋಗ ಜಲಪಾತ. ಇದು ಶರಾವತಿ ನದಿಗೆ ಕಂಡುಬರುತ್ತದೆ. ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಇದೆ. ನೆಕ್ಸ್ಟು ಗೋಕಾಕ್ ಜಲಪಾತ. ಇದು ಘಟಪ್ರಭಾ ನದಿಗೆ ಕಂಡುಬರುತ್ತದೆ. ಇದು ಇರುವುದು ಬೆಳಗಾವಿ ಜಿಲ್ಲೆಯಲ್ಲಿ. ನೆಕ್ಸ್ಟು ಛಾಯಾ ಭಗವತಿ ಜಲಪಾತ. ಇದು ದೋಣಿ ನದಿಗೆ ಕಂಡುಬರುತ್ತದೆ. ಇದು ಇರುವುದು ರಾಯಚೂರು ಜಿಲ್ಲೆಯಲ್ಲಿ. ಬಾಡಂಚೆ ಜಲಪಾತ. ಇದು ನೇತ್ರಾವತಿ ನದಿಗೆ ಕಂಡುಬರುತ್ತದೆ. ಇದು ಕಂಡುಬರುವುದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್ ಉಂಚಳ್ಳಿ ಜಲಪಾತ. ಇದು ಅಘನಾಶಿನಿ ನದಿಗೆ ಕಂಡುಬರುತ್ತದೆ. ಇದು ಇರುವುದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದೆ. ಚುಂಚನಕಟ್ಟೆ ಜಲಪಾತ. ಈ ಜಲಪಾತವು ಕಾವೇರಿ ನದಿಗೆ ಸೃಷ್ಟಿಯಾಗಿದೆ. ಇದು ಕಂಡುಬರುವುದು ಮೈಸೂರಿನಲ್ಲಿ. ನೆಕ್ಸ್ಟ್ ಶಿಂಷಾ ಜಲಪಾತ. ಇದು ಕಾವೇರಿ ನದಿಗೆ ಕಂಡುಬರುತ್ತದೆ. ಇದು ಇರುವುದು ಶಿವಮೊಗ್ಗ ಜಿಲ್ಲೆಯಲ್ಲಿ. ನೆಕ್ಸ್ಟ್ ಬಾರಾಚುಕ್ಕಿ ಜಲಪಾತ. ಇದು ಕಾವೇರಿ ನದಿಗೆ ಕಂಡುಬರುತ್ತದೆ. ಇದು ಇರುವುದು ಚಾಮರಾಜನಗರದಲ್ಲಿ. ಕೊನೆಯ ಜಲಪಾತ ಮಾಗೋಡು ಜಲಪಾತ. ಇದು ಬಿಡ್ತಿ ನದಿಗೆ ಕಂಡುಬರುತ್ತದೆ. ಇದು ಕಂಡುಬರುವುದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿರುತ್ತದೆ ಸ್ನೇಹಿತರೆ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.